ಇಲ್ಲಿ ಕ್ಲಿಕ್. ಹಾ. ಸೌಂಡ್ ಕಮ್ಮಿ ಮಾಡಿ. ಈಗ ಎಲ್ಲರೂ ನೋಡ್ರಿ, ಫಸ್ಟ್ ಏನ್ ಮಾಡುತ್ತೆ ಸೊಳ್ಳೆ ಬಂದು ಪೂರ್ತಿ. ಈಗ ನೋಡ್ರಿ, ಇಲ್ಲಿ ಟೈರ್ ಇವೆಲ್ಲ ಅದಾವಲ್ಲ, ಅದ್ರ ನೀರ್ ನಿಂತ್ಕೊಂಡಿತ್ತಪ್ಪ ಅಂದ್ರೆ ಸೊಳ್ಳೆ ಬಂದು ಏನ್ ಮಾಡುತ್ತೆ? ಕುತ್ಕೊಳ್ಳುತ್ತೆ. ಇಲ್ಲಿ ಓಪನ್ ನೀರ್ ಐತಾ? ಇಲ್ಲಿ ಬಂದು ಕುತ್ಕೊಳ್ಳುತ್ತೆ. ಕುತ್ಕೊಂಡು ಏನ್ ಮಾಡಕಂತೈತಿ ಈ ಸೊಳ್ಳೆ? ಮೊಟ್ಟೆ ಇಡಕಂತ.
ನೋಡ್ರಿ, ಇಡ್ತಾ ಐತೆ.
ನೋಡ್ರಿ, ಇಡಾಕಂತು. ಎಷ್ಟು ಮೊಟ್ಟೆ ಇಡುತ್ತೆ ಒಂದ್ ಸೊಳ್ಳೆ? ಹಾ.
ನೋಡ್ರಿ, ಅದು one by one, one by one ಇಡ್ತಾ ಐತೆ.
ಇಟ್ಟಂತ ಇಟ್ಟು ಸೊಳ್ಳೆ ಏನ್ ಮಾಡುತ್ತೆ? ಹಾರಿ ಹೋಗುತ್ತೆ, ಹೌದಾ? ಇಲ್ಲಿ ನೋಡ್ರಿ, ಹಾರಿ ಹೋತು. ಈಗ ಮೊಟ್ಟೆ ಎಲ್ಲಿ ಹೋತು? ನೀರಿನ ಕೆಳಭಾಗಕ್ಕೆ ಹೋಗಿ ಕೆಳಗಡೆ ಅಂಟ್ಕೊಂತು. 3 ದಿನಕ್ಕೆ ಏನಾಗುತ್ತೆ? ಮೊಟ್ಟೆ ಏನಾಗುತ್ತೆ? ಇದು ಒಡೆದು ಇಲ್ಲಿ ನೋಡ್ರಿ, ಬರ್ತಾ ಇದೆ ಈಗ. ಎಷ್ಟು ದಿನಕ್ಕೆ?
ಒನ್ ಡೇ ಅದು.
1ರಿಂದ 3 ದಿನಕ್ಕೆ ಈ ಮೊಟ್ಟೆ ಒಡೆದು ಏನಾಯ್ತು ಈಗ? ಲಾರ್ವಾ. ಕನ್ನಡದಲ್ಲಿ ಏನಂತಾರೆ? ಬಾಲುಳ. ಬಾಲುಳ ಆಯ್ತಾ? ಈ ಲಾರ್ವಾ ಇದ್ದಿದ್ದು ಏನಾಗುತ್ತೆ ಈಗ? ನೀರಿನಲ್ಲಿ ಬೆಳೀತಾ ಇದೆ. ಅದೇನಾಗುತ್ತೆ? ಮೀನಿನ ಗತೆ ಇದಕ್ಕೆ ಉಸಿರಾಡಕ್ ಬರಂಗಿಲ್ಲ. ಅದಕ್ಕೆ ಏನ್ ಮಾಡುತ್ತೆ? ಈಗ ಬಂದು ಇಲ್ಲಿ ತುದಿಗ್ ಬಂದು ಗಾಳಿ ತಗೊಂಡು ಹೊಳ್ಳಿ ಮತ್ತೆ ನೀರಿನ ಒಳಗಡೆ ಆಹಾರಕ್ಕೋಸ್ಕರ ಕೆಳಗೆ ಹೋಗ್ತಾ ಇದೆ, ಹೌದಾ? ಅದನ್ನೇ ಮಾಡಕಂತ ಇದಕ್ಕೆ ಏನಂತಾರೆ? ಇದಕ್ಕೆ ಸ್ಪೈನ್ ಟ್ಯೂಬ್ ಅಂತ ಕರೀತಾರೆ ಇದಕ್ಕೆ. ನೋಡ್ರಿ, ಕೊಡ್ತಾರೆ ಅಲ್ಲಿ. ಈ ಸ್ಪೈನ್ ಟ್ಯೂಬ್ ಮುಖಾಂತರ ಅದೇನಾಗುತ್ತೆ? ಇದು ಅಬ್ಡಮೆನ್, ಇದು ಥೊರಾಕ್ಸ್, ಇದು ಕಣ್ಣುಗಳು. ಇದೇನಾಗುತ್ತೆ? ಉಸಿರಾಡುತ್ತೆ. ಉಸಿರಾಡಿದ ಮೇಲೆ ನೆಕ್ಸ್ಟ್ 3ರಿಂದ 4 ದಿನಕ್ಕೆ ಅದು ಒಟ್ಟು 15 ದಿನದಲ್ಲಿ ಸೊಳ್ಳೆ ಇಟ್ಟಿದ್ದು ಮರಿಯಾಗಿ, ಬಾಲುಳ ಆಗಿ ಅದು ಮತ್ತೆ ಸೊಳ್ಳೆಯಾಗಿ ಪರಿವರ್ತನೆ ಆಗ್ತಾ ಇದೆ. ಈಗ ಅದು ರೆಸ್ಟಿಂಗ್ ಸ್ಟೇಜ್ ಅಂತ ಕರೀತಾರೆ ಇದಕ್ಕೆ. ಲಾರ್ವಾ ರೆಸ್ಟಿಂಗ್ ಸ್ಟೇಜ್ ಅಂತ ಕರೀತಾರೆ. ಈ ಟೈಮಲ್ಲಿ ಅದೇನಾಗುತ್ತೆ? ಸೊಳ್ಳೆಯಾಗಿ ಪರಿವರ್ತನೆ ಆಗಕ್ಕೆ ಸ್ಟಾರ್ಟ್ ಮಾಡುತ್ತೆ. ಲಾರ್ವಾ ಇದ್ದಂತ ಟೈಮಲ್ಲಿ ಏನ್ ಮಾಡುತ್ತದು? ಗಾಳಿ ತಗೊಂಡು ಏನ್ ಮಾಡ್ತದ? ಗಾಳಿ ತಗೊಂಡು ನೀರಲ್ಲಿ ಆಹಾರ ಹುಡುಕೊಂತು. ಈಗ ಏನಾಗ್ತದೆ? ಅದು ಸೊಳ್ಳೆಯಾಗಿ ಪರಿವರ್ತನೆ ಆಗ್ತಾ ಇದೆ ನೋಡ್ರಿ ಈಗ, ಹೌದಾ? ಮಸ್ಕಿಟೋ ಆಗಿ ಯಾವ ರೀತಿ ಹಾವು ಪೊರೆ ಬಿಡುತ್ತಲ್ಲ, ಆ ರೀತಿ ಪೊರೆ ಬಿಟ್ಟು ಸೊಳ್ಳೆ ಆಗಿ ಏನಾಗುತ್ತೆ ಈಗ ನೆಕ್ಸ್ಟ್? ಅದು ಹಾರಿ ಹೋಗಿ ಏನ್ ಮಾಡ್ತದೆ? ನಮಗ್ ಬಂದು ಏನ್ ಮಾಡುತ್ತೆ? ಕಚ್ತತಾ. ಅದಕ್ಕೆ ಏನ್ ಮಾಡ್ಬೇಕು? ಬಾಲುಳ ಆದ್ರೆ ಏನ್ ಮಾಡ್ಬೇಕು? ತಕ್ಷಣ ಚೆಲ್ಬೇಕು. ನೋಡಿ, ಮತ್ತೆ ಸ್ಟೇಜ್ ಕೊಟ್ಟಾರ ನೋಡ್ರಿ, ಯಾವ ರೀತಿ ಸೊಳ್ಳೆ ಬಂದು ನೀರಲ್ಲಿ ಮೊಟ್ಟೆ ಇಡುತ್ತೆ, ಎಗ್ ಆಗುತ್ತೆ, ಎಗ್ ಇದ್ದಿದ್ದು ಲಾರ್ವಾ ಆಗುತ್ತೆ, ನೆಕ್ಸ್ಟ್ ಪ್ಯೂಪಾ ಅಂತ ಕರೀತಾರೆ ಇದಕ್ಕೆ, ಡೆವಲಪಿಂಗ್ ಸ್ಟೇಜ್ಗೆ. ನೆಕ್ಸ್ಟ್ ಅದೇನಾಗುತ್ತೆ? ಮತ್ತೆ ಮಸ್ಕಿಟೋ ಆಗುತ್ತೆ. ಎಲ್ಲರೂ ನೋಡ್ರಿ, ಇದೇನಿದು?
ಇದನ್ನ ಏನ್ ಮಾಡ್ಬೇಕು ನಾವು ನ್ಯಾಚುರಲ್ ಆಗಿ ಹೆಂಗ್ ಕಂಟ್ರೋಲ್ ಮಾಡ್ಬೇಕಂದ್ರೆ, ದೋಣಿಗಳಲ್ಲಿ ದನ ನೀರ್ ಕುಡಿಯಂತ ದೋಣಿಯಾಗ ಏನ್ ಮಾಡ್ಬೇಕಂದ್ರೆ ಗಪ್ಪಿ ಮೀನ ಅಂತ ಸಿಗುತ್ತದ ಇಂಥದ್ದು. ಈ ಕಾಣಿಸ್ತೈತಲ್ಲೇ ಹಾರಾಡಕಂತದ್ ಮೀನ, ಅದನ್ ಬಿಟ್ವಿ ಅಂದ್ರೆ ಅದೇನ್ ಮಾಡ್ತತಂದ್ರೆ ಈ ಲಾರ್ವಾನ ಈಗ ಏನ್ ಮಾಡಕಂತ ನೋಡ್ರಿ, ಅದು ವಿಡಿಯೋ ಮಾಡಕಂತ ಲಾರ್ವಾನ ತಿನ್ನಕಂತ ಕಾಣಿಸ್ತತೆ. ಈ ಇದ್ರಾಗ ಲಾರ್ವಾ ಬಿಟ್ರು ಅದೇನ್ ಮಾಡಕಂತೈತಿ, ಇದು ಮೀನು ತಿನ್ನಕಂತತಿ.
ಕಾಣಿಸ್ತೈತಲ್ಲ, ಅದು ತಿಂತಾ ಇರೋದು ಕಾಣಿಸ್ತೈತಲ್ಲ?
ಕಾಣಿಸಕಂತೈತ. ಈ ಲಾರ್ವಾ ಹಂಗೆ ಬಿಟ್ಟಿದ್ರೆ ಏನಾಕಿತ್ತದು? ಸೊಳ್ಳೆ ಹಾಕಿತ್ತ. ಆ ಸೊಳ್ಳೆ ಆಗೋದನ್ನ ಏನ್ ತಡೆಯಕಂತತಿ ಈಗ? ಮೀನ್ ಏನ್ ಮಾಡಕಂತ ಅದ್ರ ಪಾಡಿಗೆ ಅದು ಊಟ ಮಾಡಕಂತತಿ. ನಾವ್ ಹೆಂಗ್ ಊಟ ಮಾಡ್ತೇವಿಲ್ಲ ಹಂಗೆ ಅದೇನಾಕತಿ, ಸೊಳ್ಳೆ ಆಗ್ಲಾರ್ದಂಗ ರಕ್ಷಣೆ ಮಾಡಕಂತ.
ಈಗ ಅದರಿಂದ ಎರಡು ಉಪಯೋಗ ಆಯ್ತು. ಏನ್ ಉಪಯೋಗ ಆಯ್ತು ಅಂದ್ರೆ ಹೇಳ್ರಿ.
ಮೀನಿಗೂ ಹೊಟ್ಟೆ ತುಂಬ್ತ್ರಿ, ನಮಗೂ.
ಮೀನಿಗೆ ಹೊಟ್ಟೆ ತುಂಬಿತು, ಮತ್ತೆ ಲಾರ್ವಾ ಇಲ್ದಂಗೆ ನಾಶ ಆಯ್ತು, ನಿಮಗೆ ಯೂಸ್ ಆಯ್ತು, ಹೌದಾ? ಈ ತರ ಮಾಡೋದು ಉಪಯೋಗನ ಅಥವಾ ಉಪಯೋಗ ಇದೆಯಾ ಇಲ್ವಾ? ಮಾಡ್ಬೇಕಾ ಬೇಡವಾ ಈ ತರ?
ಏನ್ ಮಾಡ್ತೀರಿ, ನಿಮ್ ತಂದೆ ತಾಯಿ ಹೇಳ್ರಿ, ದೋಣಿಗಳಲ್ಲಿ ಈ ರೀತಿ ಗಪ್ಪಿ ಮೀನನ್ನ ತಂದು ಬಿಡೋದ್ರಿಂದ ಇದೇನಾಗುತ್ತೆ, ಸೊಳ್ಳೆ ಆಗ್ಲಾರ್ದಂಗೆ ಲಾರ್ವಾನ ತಿನ್ನುತ್ತೆ, ಹೌದಾ? ಅದರಿಂದ ಒಂದು ಮೀನಕ್ಕೂ ಉಪಯೋಗ ಐತಿ. ನೆಕ್ಸ್ಟ್ ಇನ್ನೊಂದು ನಿಮಗೂ ಏನ್ ಉಪಯೋಗ ಅಂದ್ರೆ ಡೆಂಗ್ಯೂ, ಚಿಕನ್ ಗುನ್ಯ ಈ ತರ ಕಾಯಿಲೆಗಳು ಬರಂಗಿಲ್ಲ. ಇದೇ ಲಾರ್ವಾನ ದನಗಳು ಏನಾದ್ರೂ ತಿಂತಂದ್ರೆ, ಕುಡಿಯಂತ ನೀರಲ್ಲಿ ಹೋಯ್ತಂದ್ರೆ ಅದಕ್ಕೆ ಕಾಲುಬ್ಯಾನಿ ಅನ್ನುವಂತ ರೋಗ ದನಗಳಿಗೆ ಬರ್ತದೆ ಲಾರ್ವಾದಿಂದ.
ಕಾಲಿಗೆಲ್ಲ ಗಾಯ ಆಗಿ ಹುಳಗಳೆಲ್ಲ ಆಗುತ್ತೆ ನೋಡ್ರಿ. ಕಾಲ್ ಬೇನೆ ರೋಗ ಬಂದೈತೆ ಅಂತ ಅಂತಿರ್ತಾರೆ. ಆಕಳುಗಳಿಗೆ, ದನಗಳಿಗೆ ಕಾಲ ಹತ್ರ, ಪಾದದ ಹತ್ರ ಅದು ನೋವಾಗಿರುತ್ತೆ, ಗಾಯ ಆಗಿರುತ್ತೆ. ನೀವು ನೋಡಿರ್ಬೋದು. ಯಾರ ಮನೇಲಿ ದನ ಕರುಗಳಿದಾವೆ?
ಎಲ್ಲಾರ ಮನೆಗೆ ಅದಾವ.
ಇದಾವ್ ತಾನೆ? ಯಾವ್ದಾದ್ರು ಒಂದ್ ಮನೆಗೆ ಯಾವ್ದಾದ್ರು ಒಂದ್ ಆಕಳಿಗೋ ಅಥವಾ ದನಕ್ಕೋ ಆಗಿರುತ್ತಲ್ಲ, ಕಾಲ ಹತ್ರ ಗೊರ್ಸಿರುತ್ತಲ್ಲ, ಗೊರ್ಸ್ ಹತ್ರ ಅದು ಎಲ್ಲ ಗಾಯ ತರ ಆಗಿ ಹುಳ ಆಗಿರುತ್ತಲ್ಲ, ಇದು ಇದೆ ಅದಕ್ಕೂ ಕಾರಣ.
ನೋಡಿಲ್ಲ ನೀನು? ಕಾಲು ಬಂದು ಒಳಗಂತ ಎಣ್ಣೆ ಒಳಗೆ ಎಣ್ಣೆ ಬಿಡ್ತಾರೆ.
ದನ ಕರುಗಳು ತೊಂದರೆ ಆಗ್ಬಾರ್ದು, ಅವಕ್ಕೂ ಸೊಳ್ಳೆ ಕಚ್ಚಬಾರ್ದು, ಮತ್ತೆ ನೀವೆಲ್ಲ ಚೆನ್ನಾಗಿರ್ಬೇಕು ಅಂದ್ರೆ
ನೋಡಿ ನೀನು.
ಬ್ಯಾಕ್ ಹೊಡಿ.
ಈ ಉಪಯೋಗ ಮಾಡ್ಕೋಬೇಕು. ಗೊತ್ತಾಯ್ತಲ್ಲ ಈಗ? ನಿಮ್ ಮನೇಲಿ ಹೋಗಿ ಹೇಳ್ತೀರಾ?
ಎಲ್ಲರಿಗೂ ಗೊತ್ತಾತಾ?
ಯಾರು ಹೇಳ್ತೀರಾ? ನಾವ್ ನಿಮ್ ಮನೆಗಳಿಗೆ ಬಂದಾಗ ನಿಮ್ ಮಕ್ಳು ಏನ್ ಹೇಳಿದ್ರು ಸ್ಕೂಲಿಂದ ಅಂತ ಕೇಳ್ಬೋದಾ? ಕೇಳ್ತೀವಿ ನಾವು. ನೀಟಾಗಿ ಹೇಳ್ಬೇಕು ಎಲ್ಲಾರ್ಗು.
ಅದನ್ನ ಕಾಟ್ಬಿಡೋದು.
ಮತ್ತೆ ಯಾರಾದ್ರೂ ಫಿಶ್ ತಂದು ಬಿಟ್ರೆ ನಾವ್ ಹಿಂಗ್ ತಂದಿದೀವಿ ಅಂತ ನಿಮ್ ಸರ್ಗೆ ಹೇಳ್ಬೇಕು.
ಲೆಪ್ರಸಿ ಅಂತ. ಏನು
ಹಾ, ಅವ್ರು ನಮಗೆ ಹೇಳ್ತಾರೆ, ಇಲ್ಲ ಇವ್ರಿಗೆ ಹೇಳ್ಬೇಕು.
ಲೆಪ್ರಸಿ ಅಂತ?
ನಾವ್ ಬಂದ್ ನೋಡ್ತೀವಿ ಅವಾಗ.
ಬಹುಮಾನ ಕೊಡ್ತೇವೆ
ಹಾ
LE LE
ಮೀನ್ ತಂದಿದ್ ಬಿಟ್ರೆ.
ಸರ್, ಮಾರ್ಕ್ಸ್ ಜಾಸ್ತಿ ಕೊಡ್ರಿ ಸರ್ ಅವ್ರಿಗೆಲ್ಲ.
P P.
ಹ್ಞೂ ರೀ.